ಅಂತ ಇರುತ್ತಲ್ವಾ, ಅಲ್ಲಿ ಕ್ಲಿಕ್ ಮಾಡಿ ಸ್ಟ್ಯಾಂಡರ್ಡ್ ಮೊನಿಟೈಸರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಬ್ಲೂ ಬರುತ್ತೆ. ಗೊತ್ತಾಯ್ತಾ ಸಿಸ್ಟರ್ ನಾ ಹೇಳಿದ್ದು? ನಿಮ್ಮ ನೇಮನ್ನು ಫಸ್ಟ್ ಕ್ಲಿಕ್ ಮಾಡಿ, ನಂತರ ಅಲ್ಲಿ ಆ್ಯಡ್ ಎಸ್ ಮೊನಿಟೈಸರ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಟೂ ಆಪ್ಷನ್ ಇರುತ್ತೆ, ಅನೆ ಸ್ಟ್ಯಾಂಡರ್ಡ್ ಮೊನಿಟೈಸರ್ ಎರಡನೇದು ಕ್ಲಿಕ್ ಮಾಡಬೇಕು, ಓಕೆನಾ? Chaitra blue remove please. ಯಾಕೆ ಪ್ರಮೀಳಾ ಸಿಸ್ಟರ್? I want ಸ್ವಲ್ಪ gap. Okay okay, blue remove ಮಾಡ್ತೀನಿ, ನೋ ಪ್ರಾಬ್ಲಮ್. ಅಲ್ಲಿ ರಿಮೂವ್ ಆಪ್ಷನ್ ಇರುತ್ತೆ, ಅಲ್ಲಿ ರಿಮೂವ್ ಮಾಡಿದ್ರೆ ರಿಮೂವ್ ಆಗುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. Thank you. ಏ thank you ಎಲ್ಲ ಬೇಡ ಪ್ರಮೀಳಾ ಸಿಸ್ಟರ್ ನಿಮ್ಗೆ. ಓಕೆ ಓಕೆ, ಗೊತ್ತಾಯ್ತಾ ಅಮ್ಮು ಸಿಸ್ಟರ್ ಲೈವ್ ಕೊಡೋದು? ಲೈವ್ ಇದು ಲೈವಲ್ಲಿ ಲೈವಲ್ಲಿ ಕೊಡ್ಬೋದು. ಮತ್ತು ನಿಮಗೆ ಕಮೆಂಟ್ ಹಾಕಿರ್ತಾರಲ್ವಾ ಶಾರ್ಟ್ಸಲ್ಲಿ ಆಗಲಿ ವೀಡಿಯೋಸಲ್ಲಿ, ಅಲ್ಲೂ ಕೂಡ ಕೊಡ್ಬೋದು. ಅಲ್ಲಿ ಮೂರು ಡಾಟ್ಸ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ಅಲ್ಲಿ ಆ್ಯಡ್ ಆಸ್ ಮೊನಿಟೈಸರಲ್ಲಿ ಸ್ಟ್ಯಾಂಡರ್ಡ್ ಮೊನಿಟೈಸರ್ ಅಂತ ಕ್ಲಿಕ್ ಮಾಡಿದ್ರೆ ಬ್ಲೂ ಬರುತ್ತೆ, ಗೊತ್ತಾಯ್ತಾ? Thank you ಅಣ್ಣ, thank you so much. Blue ರೂಮಿ ಮಾಡಿದ್ದೀನಿ ಪ್ರಮೀಳಾ ಸಿಸ್ಟರ್, ಓಕೆನಾ? Hello madam, Sham king number D C ಅಣ್ಣ super support, thank you, thank you so much. Jogi Manju Mandya, hi Mann ಹ್ಞೂ ಹಾಯ್ ಅಣ್ಣ, ಹಾಯ್. ನಾನು ಫಸ್ಟ್ ಲೈವ್ ಮಾಡಿದ್ದೆ, ನನಗೆ ಗೊತ್ತಾಗ್ತಿಲ್ಲ ಸಿಸ್ಟರ್ ಬ್ಲೂ ಕೊಡೋದು, ಅದಕ್ಕೆ ಕೇಳಿದೆ sister. Okay sister, no problem. ನಮಗೂ ಕೂಡ ಫಸ್ಟಿಗೆ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಇವಾಗ ನಾವು ಎಲ್ಲ ನಮ್ಮ ಬೇರೆಯವ್ರ ಲೈವಿಗೆ ಹೋಗಿ ನಾವು ಕಲ್ತದ್ದು. ಎಲ್ಲದೂ ಫಸ್ಟ್ ಟೈಮ್ ಎಲ್ಲರಿಗೂ ಕಲಿಯೋಕ್ಕಾಗಲ್ಲ, ಎಲ್ಲ ಇನ್ನೊಬ್ರನ್ನ ನೋಡಿ ಕಲಿಬೇಕಲ್ವಾ? ಗೊತ್ತಾಯ್ತಾ ಸಿಸ್ಟರ್ ಈಗ ನಾನು ಹೇಳಿದ್ದು ನಿಮಗೆ? Tejaswini sister hi hi. ಲೈವ್ಗೆ ಹೇಗೆ ಬರುವುದು ಸ್ವಲ್ಪ ಹೇಳಿ. ತಮಾಷೆ ಮಾಡ್ತಿದ್ದೀರಾ? ಈಗ ಬಂದಿದ್ದೀರಲ್ಲ ಲೈವಿಗೆ, ಮತ್ತೆ ಹೆಂಗೆ? ಅದೇ ಹಾಗೆ ಬರೋದು ತಾನೆ? ಹ್ಞೂ ಪಿನ್ I D jump ಆಗಿದ್ದಾರೆ ಅವ್ರದ್ದು, ಒನ್ ಪಿನ್ ಮಾಡ್ತೀನಿ ತಡೀರಿ. ಸೂಪರ್ ಅಣ್ಣ, ಸೂಪರ್ ಸಪೋರ್ಟ್, thank you. ಗೊತ್ತಾಯಿತು sister, thank you. Okay sister, ಈಗ ನಾನು ಹೇಳಿದ ಹಾಗೆ ನೀವು ಯಾವ್ದಾದ್ರು ನಿಮ್ಮ ಶಾರ್ಟ್ಸಲ್ಲಿ ಕಮೆಂಟ್ ಹಾಕಿರ್ತಾರೆ ನೋಡಿ, ಅವ್ರದ್ದು ಚಾನಲ್ ಇರುತ್ತಲ್ಲ, ಆ ಚಾನಲ್ಗೆ ಹೋಗಿ ನೀವು ಬ್ಲೂ ಕೊಡಿ, ಗೊತ್ತಾಗುತ್ತೆ ಅಲ್ಲಿ ಬ್ಲೂ ಬಂದಿರುತ್ತೆ. ಅಂದರೆ ನಿಮಗೆ ಗೊತ್ತಾಗಲ್ಲ, ನಿಮ್ಮ ನಿಮ್ಮ ಲೈವ್ ಬಂದಾಗೆ ಗೊತ್ತಾಗುತ್ತೆ. ಅಮ್ಮ ಸಿಸ್ಟರ್, ನೀವು ಯಾವಾಗ ಮಾಡ್ತೀರಾ ಲೈವ್ನ? ಟೈಮಿಂಗ್ ಹೇಳಿ. ಇಲ್ಲಿ ಟೈಮಿಂಗ್ ಹೇಳಿದ್ರೆ ಯಾರಾದ್ರು ಕನೆಕ್ಟ್ ಆಗೋರಿದ್ರೆ ಆಗ್ತಾರೆ. ಹಾಗೆ ನಾನು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಿಸ್ಟರ್, ನಮ್ಮ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಹೋಗಿ. ಡಿ ಸಿ ಅಣ್ಣಗೂ ಕನೆಕ್ಟ್ ಆಗಿ, ಅವರು ಕೂಡ ರಿಟರ್ನ್ ಗಿಫ್ಟ್ ಕೊಡ್ತಾರೆ, ಓಕೆನಾ? ಸೂಪರ್ ಸಪೋರ್ಟ್, thank you ಅಣ್ಣ.
ಊಟ ಮಾಡು ಫಸ್ಟು. ನೀವು ಊಟ ಮಾಡಿ ಫಸ್ಟ್ ಅಣ್ಣ. ನಾನಾದರೂ ಮಧ್ಯಾಹ್ನ ಊಟ ಮಾಡಿದ್ದೀನಿ, ನೀವಾದರೂ ಸಾರಿ ಬೆಳಿಗ್ಗೆ ಟಿಫನ್ ಮಾಡಿದ್ದೀನಿ, ನೀವು ಊಟ ಮಾಡಿಲ್ಲಲ್ಲ, ಬೆಳಿಗ್ಗೆ ತಿಂಡಿನೂ ಕೂಡ ತಿಂದಿಲ್ಲ. ಆಯಿತು, ತರ್ಟಿ ಏಯ್ಟ್ ಆಯಿತು. ಇನ್ನು ಟೂ ಲೈಕ್ ಕೊಡಿ. ನಾನು ರಮ್ಯ ಸಿಸ್ಟರ್ಗೆ ಒಂದು ಎರಡು ನಿಮಿಷ ಆದರೂ ಹೋಗಿ ಸಪೋರ್ಟ್ ಮಾಡ್ತೀನಿ. ಫೋರ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಪ್ಲೀಸ್ ಬನ್ನಿ ಲೈವ್ಗೆ. ನನ್ನ ಮುದ್ದು ತಂಗಿಗೆ ಹಿಟ್ಲರ್ ಬನ್ನು ಬಾ ಬಾ ಬಾ. Thirty six thirty nine like ಬಂತು. ಇನ್ನೊಂದು ಲೈಕ್ ಬಂದರೆ ನಾನು ಹೋಗ್ತೀನಿ ಫಸ್ಟ್. ಆ್ಯಕ್ಚುಲಿ ನಾನು ಟ್ವೆಲ್ವ್ ಪಿ ಎಮ್ಗೆ ಮಾಡ್ತಿದ್ದೆ, ಬಟ್ ಗೊತ್ತಾ ಗೊತ್ತಾಗಲಿ ಟೂ ಓ ಕ್ಲಾಕ್ ಮಾಡ್ತೀನಿ. ಎರಡು ಗಂಟೆಗೆ ಮಾಡ್ತೀರಾ? ಓಕೆ ಓಕೆ, ಈಗ ಲೈವ್ ಎಂಡ್ ಮಾಡ್ತೀನಿ ನಾನು. ನಿಮ್ದು ಎರಡು ಗಂಟೆ ಅಂದರೆ ನಾನು ಬರ್ತೀನಿ, ಓಕೆನಾ? ಹ್ಞೂ ಸರಿ, ನೋಡ್ತೀನಿ, ಸಿಕ್ಕಿದ್ರೆ ಪಕ್ಕ ಬರ್ತೀನಿ. ನೀವು ಕಮೆಂಟ್ ಹಾಕಿದ್ದೀರಲ್ವ ನಮ್ಮ ಚಾನಲ್ಗೆ, ಕಮೆಂಟ್ ಹಾಕಿ, ನಾನು ಅಲ್ಲಿ ನಿಮ್ಗೆ ಕನೆಕ್ಟ್ ಆಗ್ತೀನಿ. ಹಾಯ್ ಆ್ಯಂಡ್ ಬಾಯ್ ಹಿಟ್ಲರ್, ನೀನು ಎಂತಕ್ಕೆ ಲೈಕ್ ಕೊಟ್ಟೋಕೆ ಬರ್ತೀಯಾ? ಅದೆಲ್ಲ ಗೊತ್ತಿಲ್ಲ, ಸಪೋರ್ಟ್ ಮಾಡಿ ಹೋಗು ಒಂದು ಟೂ ಮಿನಿಟ್ಸ್ ಆದರೂ. ಇಲ್ಲಾಂದರೆ ಬ್ಲೂ ರಿಮೂವ್ ಮಾಡ್ತೀನಿ ನೋಡು ನಿನಗೆ. ಅಲ್ಲಿ ಅಮ್ಮು ಹಿಂದೂ ಚಾನಲ್ ಇದೆ ನೋಡಿ, ಅವ್ರಿಗೆ ಕನೆಕ್ಟ್ ಆಗಿ ಪ್ಲೀಸ್. ಓಕೆ ಸಿಸ್ಟರ್ ಅಂತಿದ್ದಾರೆ. Okay Ammu, first time live ಮಾಡ್ತಿದ್ದೀರಲ್ವಾ, ಮಾಡಿ ಮಾಡಿ, ಸಪೋರ್ಟ್ ಮಾಡ್ತೀವಿ ನಾವೆಲ್ಲ ಇರೋದಕ್ಕೆ ಎಲ್ಲರಿಗೂ ಸಪೋರ್ಟ್ ಮಾಡೋಕ್ಕೆ ಅಲ್ವಾ. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಎಲ್ಲರೂ ಒಬ್ರೊಬ್ರು ಕನೆಕ್ಟ್ ಆಗಿ. ಹಿಟ್ಲರ್ ಊಟ ಆಯ್ತಾ ಹಿಟ್ಲರ್? ಹಿಟ್ಲರ್ ಅಣ್ಣ ಏನಪ್ಪ ಸಮಾಚಾರ ನಿಂದು? ಸೂಪರ್ ಸಪೋರ್ಟಲ್ಲಿದ್ದಾರೆ ಡಿ ಸಿ ಅಣ್ಣ, thank you ಅಣ್ಣ, thank you so much. ಇನ್ನೊಂದು ಲೈಕ್ ಕೊಟ್ರಪ್ಪ, ಫೋರ್ಟಿ ಲೈಕ್ ಆಗಿಬಿಡುತ್ತೆ. ನಲ್ವತ್ತು ಅಂದ್ಕೊಂಡಿದ್ದೆ, ನಲ್ವತ್ತು ಲೈಕ್ ಬಂದುಬಿಟ್ರೆ ಹೋಗೋದೇ ಇವತ್ತು. ಎಂಟು ಗಂಟೆ.